ಪಾವಗಡದಲ್ಲಿ ವಿಜ್ಞಾನದ ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಕಲಿಕೆ ಬಹುಮುಖ್ಯವಾದದ್ದು. ಆದ್ದರಿಂದ ಶಿಕ್ಷಕರು ವಿಜ್ಞಾನ ವಿಷಯವಾಗಿ ಮಕ್ಕಳಿಗೆ ಹೆಚ್ಚಿನ ಅರಿವು ಮೂಡಿಸಬೇಕು ಎಂದು ಸಿಕೆಪುರ ಕ್ಲಸ್ಟರ್ ಸಿಆರ್ಪಿ ಮೂರ್ತಿರವರು ತಿಳಿಸಿದರು. ತಾಲೂಕಿನ ಸಿಕೆಪುರ ಕ್ಲಸ್ಟರ್ ವ್ಯಾಪ್ತಿಯ ಹರಿಹರಪುರ ಗ್ರಾಮದ ಶಾಂತಿನಿಕೇತನ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಬುಧವಾರ ಆಯೋಜಿಸಿದ್ದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಾ, ಭಾರತೀಯ ಭೌತಶಾಸ್ತ್ರಜ್ಞ ಸರ್ ಚಂದ್ರಶೇಖರ್ ವೆಂಕಟರಾಮನ್ ಅವರು ರಾಮನ್ ಪರಿಣಾಮ ಕಂಡುಹಿಡಿದ ನೆನಪಿಗಾಗಿ ಪ್ರತಿ ವರ್ಷ ಫೆಬ್ರವರಿ 28ರಂದು ಭಾರತದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ. ಏಷ್ಯಾದಲ್ಲಿ ವಿಜ್ಞಾನ ವಿಷಯದಲ್ಲಿ ಮೊದಲ ನೊಬೆಲ್ ಪ್ರಶಸ್ತಿ ಪಡೆದ ಕೀರ್ತಿ ಸರ್ CV Raman ರವರಿಗೆ ಸಲ್ಲುತ್ತದೆ. ಇಂತಹ ಕಾರ್ಯಕ್ರಮವನ್ನು ತುಂಬಾ ವ್ಯವಸ್ಥಿತವಾಗಿ ಮತ್ತು ವೈಜ್ಞಾನಿಕವಾಗಿ ಆಯೋಜಿಸಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ವರದಿ ರಾಮಪ್ಪ ಸಿಕೆಪುರ.
ಮೇಡಮ್, ಈ ಕಡೆ ಬರ್ರಿ.
ಅವ್ರು ಬರ್ತಾರಾ? ಬರಲ್ಲ, ಆರಾಮ್ ಬರ್ತಾರೆ. ಹೋಗಿ.
ಶಾಲೆಯ ಪರವಾಗಿ, ಒಂದು ಆಡಳಿತ ಮಂಡಳಿಯ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಮಕ್ಕಳನ್ನು ಜಾಗರೂಕತೆಯಿಂದ ನಮ್ಮ ಶಾಲಾ ವಾಹನವನ್ನು ನಿರ್ವಹಿಸಿಕೊಂಡು ಬಂದಿರತಕ್ಕಂತಹ ಎಲ್ಲ ಒಂದು ಚಾಲಕರಿಗೂ ಮತ್ತು ಈ ಒಂದು ಶಾಲೆಯಲ್ಲಿ ಬೋಧಕೇತರ ವರ್ಗದವರಿಗೂ ಸಹ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇಷ್ಟರಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತಹ ಈ ಒಂದು ವೇದಿಕೆಗೆ ನನ್ನ ಎರಡು ನಮಸ್ಕಾರಗಳನ್ನು ತಿಳಿಸುತ್ತಾ ಈ ಒಂದು ನನ್ನ ಒಂದು ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಬೋಲೋ ಭಾರತ್ ಮಾತಾ ಕಿ.
Thank you so much, sir, for giving a pleasant welcome speech. Now, it's my great pleasure to welcome our CRP sir, who is always energetic and highly knowledgeable person. I request him to speak few words about this Science Day celebration. I welcome you, sir.
Scissor ಕೊಡು. ಚಪ್ಪಾಳೆ.
ಎಲ್ಲ ಮಕ್ಕಳು ಮಾಡಿದ್ರು. ಇವಾಗೆಲ್ಲ ಚೆನ್ನಾಗೈತೆ ಸನ್ಮಾನ. ನಾನು ಇನ್ನೂ ಚೆನ್ನಾಗಿ ಮಾಡಿದ್ರು. ಮತ್ತೆಲ್ಲ ಗೌರ್ಮೆಂಟ್ ಸ್ಕೂಲ್ ಸನ್ಮಾನ ಎಲ್ಲ ಕಡೆ ಮಾಡೋದು. ಸರ್, ಇವತ್ತು ಚೆನ್ನಾಗಿದೆ.
ಪೂಜ್ಯ ತಂದೆಯವರಂತಹ ರಾಮಾಂಜಪ್ಪನವರು ಈ ಒಂದು ಸಭೆಯ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತು ಸಂಸ್ಥೆ ಆಡಳಿತದ ಪರವಾಗಿ ಹಾಗೂ ವೇದಿಕೆಯ ಮೇಲೆ ಕುಳಿತಕ್ಕಂಥ ಎಲ್ಲರ ಪರವಾಗಿ, ನಮ್ಮ ವಿದ್ಯಾರ್ಥಿಗಳೆಲ್ಲರ ಪರವಾಗಿಯೂ ಹೃದಯಪೂರ್ವಕವಾದ ಒಂದು ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಒಂದು ನಮ್ಮ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದಂತಹ ರಮೇಶ್ ಸರ್ ಅವರನ್ನು ಸಹ ನಾವು ಸಹ ಕೇಳ್ಕೊಂಡಿದ್ವಿ. ಅವರು ಸಹ ಹೆಚ್ಚೇ ಒಂದು ಕಾರ್ಯ ಒತ್ತಡಗಳನ್ನು ಬಿಟ್ಟು ಈ ಒಂದು ನಮ್ಮ ಶಾಲೆಯ ಒಂದು ಯಶಸ್ವಿಯ ಒಂದು ಉದ್ಘಾಟನೆ ಮಾಡಲು ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಒಂದು ಶಾಲೆಯ ಪರವಾಗಿ ಹೃದಯಪೂರ್ವಕವಾದ ಒಂದು ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ನಮ್ಮ ಎಲ್ಲ ಒಂದು ಸರ್ಕಾರದ ಇಲಾಖೆಗಳ ಒಂದು ಮಾಹಿತಿಯನ್ನು ಸದಾ ನಮಗೆ ತಿಳಿಸ್ತಾ ಇರ್ತಾರೆ. ಅದೇ ರೀತಿ ನಮ್ಮಲ್ಲಿಯೂ ಸಹ ಕೆಲವು ಮಾಹಿತಿಗಳನ್ನ ಸರ್ಕಾರಕ್ಕೆ ರವಾನಿಸ್ತಕ್ಕಂಥ ಒಂದು CRP ಆಗಿ ಕೆಲಸವನ್ನು ಮಾಡ್ತಕ್ಕಂಥ ನಮ್ಮ CRP Murthy sir ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ಹೃದಯಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಸನ್ಮಿತ್ರರಾದಂತಹ ಶಿವಣ್ಣ ಸರ್ ಅವರು ಸಹ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಸಹ ಸ್ವಾಗತದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತು ಈ ಒಂದು ನಮ್ಮ ಶಾಲೆಯಲ್ಲಿ ಈ ಒಂದು ಕರೆಗೆ ಹೋಗೊಟ್ಟು ನಮ್ಮ ಒಂದು ಪತ್ರಿಕೋದ್ಯಮ ಮಿತ್ರರಾದಂತಹ ರಾಜ್ಕುಮಾರ್ ಸರ್ ಅವರು ಸಹ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಸಹ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಬಂದಿರತಕ್ಕಂತಹ ಮತ್ತೊಬ್ಬ ಪತ್ರಿಕೋದ್ಯಮಿ ಮಿತ್ರರಾದಂತಹ ರಾಮ ಸರ್ ಅವರು ಸಹ ಈ ಒಂದು ವೇದಿಕೆಯಲ್ಲಿ ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಹಕರಿಸುತ್ತಾ ವಿಜ್ಞಾನದ ಒಂದು ಪ್ರಾಜೆಕ್ಟ್ಗಳನ್ನು ರೆಡಿ ಮಾಡಿದಂತಹ ಸಹಕರಿಸಿದಂತಹ ಎಲ್ಲ ಒಂದು ಶಿಕ್ಷಕಿಯರಿಗೂ ಮತ್ತು ಶಿಕ್ಷಕರಿಗೂ ಎಲ್ಲರಿಗೂ ನನ್ನ ವೈಯಕ್ತಿಕವಾದಂತಹ ಒಂದು ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ವಿಜ್ಞಾನ ದಿನಾಚರಣೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಒಂದು ಪೋಷಕರು ಸಹ ಬಂದಿದ್ದಾರೆ. ಇನ್ನು ಸಾಯಂಕಾಲ ತನಕ ಬರ್ತಾನೆ ಇರ್ತಾರೆ. ಅವರೆಲ್ಲರಿಗೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಸಹ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಮುಖ್ಯ ಕೇಂದ್ರ ಬಿಂದುವಾಗಿದ್ದ
ದಿನಾಚರಣೆ ತುಂಬಾ ವ್ಯವಸ್ಥಿತವಾಗಿ, ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ತಾರ್ಕಿಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ವ್ಯವಸ್ಥೆ ಮಾಡತಕ್ಕಂತ ನಮ್ಮ ಶಾಂತಿನಿಕೇತನ ಎಲ್ಲ ಸಿಬ್ಬಂದಿಯವರೇ ಹಾಗೂ ಆಡಳಿತ ಮಂಡಳಿಯವರೇ ಹಾಗೂ ನಮ್ಮ ನೆಚ್ಚಿನ ವಿದ್ಯಾರ್ಥಿಗಳೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತಂದ್ರೆ ನಮ್ಮ ಮಾಧ್ಯಮ ಮಿತ್ರರು ತುಂಬಾ ನಮ್ಗೆ ಅನುಕೂಲ ಮಾಡ್ಕೊಡ್ತಿದ್ದಾರೆ. ಯಾವ ಕಾರ್ಯಕ್ರಮಕ್ಕೆ ಆಗ್ಲಿ ನಮ್ಮ ಚಂದ್ರು ಸರ್ ಅವರು ಹೇಳಿದ್ರು, ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ನಮ್ಮ ಮಾಧ್ಯಮ ಮಿತ್ರರನ್ನ ಕರಿಬೇಕು, ನಮ್ಮ ಶಾಲಾ ಚಟುವಟಿಕೆಗಳನ್ನ ನಮ್ಮ ಸಮಾಜಕ್ಕೆ ತಲುಪಿಸ್ಬೇಕು ಅಂತಕ್ಕಂತ ಒಂದು ಗುರಿ ಇರ್ತಕ್ಕಂತ ನಮ್ಮ ಮಾಧ್ಯಮ ಮಿತ್ರರಾಗಿರ್ತಕ್ಕಂತ ಶ್ರೀಯುತ ರಾಮಪ್ಪನವರು ಹಾಗೂ ನಮ್ಮ ರಾಜ್ಕುಮಾರ್ ಸರ್ ಅವರು ಉಪಸ್ಥಿತರಿದ್ದಾರೆ. ಇಂತಹ ಒಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣಾ ಕಾರ್ಯಕ್ರಮ ಫೆಬ್ರವರಿ 28ರಂದು ನಮ್ಮ ಇಲಾಖಾ ವತಿಯಿಂದ ಒಂದು ವಿಶೇಷ ವೇಳಾಪಟ್ಟಿಯನ್ನ ರಚನೆ ಮಾಡಿ ಆ ದಿನನೇ ಆಚರಣೆ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಸಹ ಹೊರಡಿಸಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಆ ಒಂದು ದಿನಾಚರಣೆಯನ್ನ ಈ ದಿನ ಸರ್ CV Raman ಅವರ ಒಂದು ಭಾವಚಿತ್ರವನ್ನ ಅನಾವರಣ ಮಾಡಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಮೊದಲನೇದಾಗಿ ನಮ್ಮೆಲ್ಲ ಸಿಬ್ಬಂದಿಯವರಿಗೂ ನಮ್ಮ ಎಲ್ಲ ಚಿನ್ನರಿಗೂ ವಿಜ್ಞಾನ ದಿನಾಚರಣೆಯ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರ್ತಾ, ಬಹುಶಃ ಸರ್ CV Raman ಇಲ್ಲ ಅಂತಂದ್ರೆ ಈ ದಿನ ನಾವು ತಾರ್ಕಿಕವಾಗಿ ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಕ್ಕಂತ ಒಂದು ಮನೋಭಾವನೆ ನಮ್ಮ ಶಿಕ್ಷಕರಲ್ಲಾಗ್ಲಿ ನಮ್ಮ ಮಕ್ಕಳಲ್ಲಾಗ್ಲಿ ಬರ್ತಾ ಇಲ್ಲ ಅಂತ ಹೇಳಲಿಕ್ಕೆ ಇದೊಂದು ಸುದಿನ. ಕಾರಣ ಏನಪ್ಪಾ ಅಂತಂದ್ರೆ ನೋಡಿ, ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ನಾವು ಆಚರಣೆ ಮಾಡೋ ದಿನನೇ ಆ ದಿನ ನಮ್ಮ ಪ್ರಕೃತಿಯೂ ಸಮೇತ ನಮ್ಗೆ ಒಂದು ಸಹಕಾರವನ್ನು ಕೊಟ್ಟಿದೆ. ಕಾರಣ ಏನಪ್ಪಾ ಅಂದ್ರೆ 28ನೇ ತಾರೀಕು ಸಂಜೆ 6 ಗಂಟೆ ಮೇಲೆ ಆಕಾಶದಲ್ಲಿ ಸುಮಾರು 7 ನಕ್ಷತ್ರಗಳು ನಮಗೆ ಗೋಚರ ಆಗಿದೆ. ಅದನ್ನ ನಿಮ್ಮ ಶಿಕ್ಷಕ ಮಾರ್ಗದರ್ಶನ ನೀಡಿರಬಹುದು. ಈಗ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಅತಿ ವಿಜೃಂಭಣೆಯಿಂದ ವಿನೂತನವಾಗಿ ವಿಶೇಷವಾಗಿ ಆಚರಣೆ ಮಾಡಿದ್ವಿ. ಇದಕ್ಕೂ ಮುಂಚೆ ನಮ್ಮ ಜ್ಞಾನವಾಹಿನಿ ಶಾಲೆ ಸಿಕೆಪುರ ಅಲ್ಲೂ ಸಮೇತ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತಂದ್ರೆ ತುಂಬಾ ಸಂತೋಷ. ಈ ಒಂದು ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮ ಆಚರಣೆ ಮಾಡೋದು ಬರೀ ಆಚರಣೆ ಆಗ್ಬಾರ್ದು, ಇದು ಶಾಲಾ ಹಂತದಲ್ಲಿ ಮಕ್ಕಳ ಒಂದು ಕಲಿಕೆಗೆ ಪೂರಕ ಆಗ್ಬೇಕು. ಅದರ ಜೊತೆಯಲ್ಲಿ ನಮ್ಮ ಇಲಾಖೆ ಏನು ಅನುಭವಾತ್ಮಕ ಕಲಿಕೆ ಹೇಳ್ತಾ ಇದೆ, ಆ ಒಂದು ಕಲಿಕೆಗೆ ಪೂರಕ ಆಗುವಂತೆ ನಮ್ಮೆಲ್ಲ ಸಿಬ್ಬಂದಿಯವರು ಕೈಜೋಡಿಸಿ ಇಂತಹ ಒಂದು ವಿನೂತನ ವಿಶಿಷ್ಟ ಕಾರ್ಯಕ್ರಮಗಳು ನಮ್ಮ ಕ್ಲಸ್ಟರ್ನಲ್ಲಿ ಆಗ್ಬಿಟ್ಟು ಈ ಒಂದು ಶಾಲೆ ಉನ್ನತ ಒಂದು ಹೆಸರನ್ನ ಪಡೆಯಲಿ. ಕ್ಲಸ್ಟರ್ನಲ್ಲಿ, ತಾಲೂಕಲ್ಲಿ, ಜಿಲ್ಲೆಯಲ್ಲಿ ನಮ್ಮ ಸಿಕೆಪುರ ಅಂದಾಗ ಶಾಂತಿನಿಕೇತನ ಆಗಿರ್ಬೋದು, ಜ್ಞಾನವಾಹಿನಿ ಆಗಿರ್ಬೋದು, ಸಿದ್ದೇಶ್ವರ ಸ್ವಾಮಿ ಪ್ರೌಢಶಾಲೆ ಆಗಿರ್ಬೋದು, ಉತ್ತಮ ಒಂದು ಹೆಸರನ್ನ ಪಡೆದು ಫಲಿತಾಂಶವನ್ನ ಪಡೆಯಲಿ. ಇಲ್ಲಿಯ ಮಕ್ಕಳು ಉತ್ತಮ ಒಂದು ತಾರ್ಕಿಕ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ಎರಡು ಮಾತನ್ನ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯರಿಗೆ ಮತ್ತೆ ನಮ್ಮ ಪುಟಾಣಿಗಳಿಗೆ, ನಮ್ಮ ಸಿಬ್ಬಂದಿಯವರಿಗೆ, ನಮ್ಮ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ.
ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಮಾರಂಭಕ್ಕೆ ನನಗೆ ಆಕ್ಚುಲಿ ಕಾರ್ಯದ ಒತ್ತಡ ಇದೆ, ಇಬ್ಬರು ಮೇಷ್ಟ್ರು ರಜೆ ಹಾಕಿದ್ದಾರೆ, ಆದ್ರೂ ನಾನು ಬರಲ್ಲ ಅಂತ ಹೇಳಿದೆ.
ಬಂದೇ ಬರಬೇಕು ಅಂತ ಬಂದೆ. ಏಕೆಂದ್ರೆ ಈ ಒಂದು ಸಮಾರಂಭದ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಏಕೆಂದ್ರೆ ಸಣ್ಣ ಮಕ್ಕಳಲ್ಲಿ ಅವರಲ್ಲಿ ಹುದುಗಿರುವಂತಹ ಒಂದು ಇದನ್ನ, ಪ್ರತಿಭೆಯನ್ನ ನಾವು ಹೊರತೆಗಿಬೇಕು ಅಂದ್ರೆ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ಏಕೆಂದ್ರೆ ಯಾವ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಅಂತ ಹೇಳ್ಬಿಟ್ಟು ಗುರುತಿಸ್ಬೇಕು ಅಂದ್ರೆ ಇಂಥ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಮತ್ತು ವೈಜ್ಞಾನಿಕ ಮನೋಭಾವನೆಯನ್ನ ಚಿಕ್ಕ ಮಕ್ಕಳಲ್ಲೇ ನಾವು ಯಾವಾಗ ಅವರಲ್ಲಿ ಮೂಡಿಸ್ತೀವೋ, ಅವರ ಸಣ್ಣ ಮಕ್ಕಳು ಆ ಒಂದು ವೈಜ್ಞಾನಿಕ ಮನೋಭಾವನೆ, ಸೈಂಟಿಫಿಕ್ ಆಟಿಟ್ಯೂಡ್ ಅನ್ನು ಬೆಳೆಸ್ಕೊಂಡಾಗ ಮಾತ್ರ ಒಳ್ಳೊಳ್ಳೆ ಮಾದರಿಗಳನ್ನ ನಾವು ಒಂದು ದೇಶ ಪ್ರಗತಿ ಪಥದ ಕೊಂಡೊಯ್ಯೋದಕ್ಕೆ ಸಾಧ್ಯ ಆಗ್ತದೆ. ಏಕೆಂತಂದ್ರೆ ವಿಶ್ವ ಒಂದು ರಾಷ್ಟ್ರೀಯ ದಿನಾಚರಣೆ, ಸರ್ ಸಿ.ವಿ. ರಾಮನ್ ಅವರು ಮೊದಲ ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದವರಲ್ಲಿ ಮೊದಲಿಗರು. ಇಂತಹ ಮಹಾನ್ ವ್ಯಕ್ತಿಯ ಒಂದು ದಿನಾಚರಣೆಯನ್ನ ನಾವು ಮಾಡ್ತಾ ಇರೋದು ನಮ್ಮೆಲ್ಲರ ಒಂದು ಪುಣ್ಯ. ಏಕೆಂದ್ರೆ ಈ ಒಂದು ಕಾರ್ಯಕ್ರಮವನ್ನ ಫೆಬ್ರವರಿ 28 ರಾಷ್ಟ್ರಾದ್ಯಂತ ಆಚರಣೆ ಮಾಡ್ತಾರೆ ಎಲ್ಲ ಒಂದು ಇದರಲ್ಲಿ. ಆದ್ದರಿಂದ ಈ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಪ್ರತಿಯೊಬ್ಬರ ಮಕ್ಕಳು ಸಹ ತಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಹೊರದೂಡೋದಕ್ಕೆ ಈ ಒಂದು ವೇದಿಕೆ ಇದು ರಚನೆ ಆಗಿದೆ. ಆದ್ದರಿಂದ ಎಲ್ಲ ಮಕ್ಕಳು ಒಳ್ಳೆಯ ಒಂದು ಸೈಂಟಿಫಿಕ್ ಆಟಿಟ್ಯೂಡ್ ಅನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Satellite. Geostationary satellite is a satellite which go around by the Earth. It will take 24 hours one rotation. If the Earth will go like this, this will also go like this. And the uses to study the upper layer of the atmosphere, to know the size and shape of the Earth, to weather forecast the changes in atmosphere, to transmit the TV
Programs.
Programs of distance places. If Thank you.
ತಮ್ಮ ಹೆಸರು?
Thank you, thank you. That's all.
Yes sir.
Source of water.
My name is Madhavi Gowda. I am studying in UKG. My school name is Shantiniketan English Medium School. My project name is Source of Water. Stream, well, tree, well, stream, river, rain, ocean.
Which are the source of water? Madam, ನೀವು ಎಲ್ಲಿ ಕೊಡ್ತೀರಾ ಇಲ್ಲ?